ಓಪನ್ ಮಾಡೋಣ. ಕ್ಲೋಸ್ ಮಾಡಿರ್ತೀನಿ, ಆಮೇಲೆ ಥರ ಇದೆ. ಮೋಡ ಕೂಡ ಹೌದಾ ಇಲ್ವಾ ಅದು ಡೌಟು. ಮಾಡಿದ್ದೀನಿ ಇವಾಗ ಡಿನ್ನರ್ಗೆ.
Hi hello everyone, welcome back to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾರ್ಮಲ್ ವ್ಲಾಗ್ ಅಷ್ಟೇ. ಇವತ್ತು ಮಂಗಳವಾರ, ಯಾವಾಗ ಸೋಮವಾರ ವ್ಲಾಗ್ ಮಾಡ್ತೀನಲ್ಲ, ಇವತ್ತು ಮಂಗಳವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಡೇಟ್ಸ್ ತಿಂತಾ ಇದ್ದೆ, ಅದೇ ನಂದು ಬರುತ್ತೆ ಪ್ಯಾಕೇಜ್ ಅನ್ನೆಲ್ಲ ಬಂದಿದೆ. ಇವಾಗ ಓಪನ್ ಮಾಡಬೇಕು. ಬಂದು ಆಲ್ರೆಡಿ 2 ದಿನ ಆಯ್ತಿದ್ದು, ಓಪನ್ ಮಾಡಿಲ್ಲ ನಾನೇ. ಓಪನ್ ಮಾಡ್ತೀನಿ. ಸ್ಟ್ಯಾಂಡ್ಗೆ ಹಾಕ್ತೀನಿ. ಸ್ಟ್ಯಾಂಡ್ಗೆ ಹಾಕಿದ್ರೆ ನಾನು ತೆಗಿಯೋವಾಗ ಸರಿ ಹೋಗುತ್ತೆ. ಓಪನ್ ಮಾಡೋಣ. ಸಿಸರು I hope ಇದ್ರದ್ದು ಕ್ವಾಲಿಟಿ ಚೆನ್ನಾಗಿದೆ ಅಂತ. ಯಾಕಂದರೆ ಈ ಕಲರ್ ಒಂದು, ಈ ಕಲರ್ ನನ್ನ ಹತ್ರ ಇತ್ತಿಲ್ಲ. ಈ ಕಲರ್ ಒಂದು, ಹಾಗೆ ಈ ಕಲರ್ ಒಂದು. ಈ ಕಲರ್ ಇತ್ತು, ಅದು ಟಾಪ್ ಟೈಟ್ ಆಗಿದೆ. ಇವಾಗ ಈ ಕಲರ್ ನಾನು ಹಾಕ್ತಾ ಇಲ್ಲ. ಈ ಕಲರ್ ಅಂತ ತಗೊಂಡು ಈ ಕಲರ್. ಈ ಟಾಪ್ಸ್ ಬಂದು ಫುಲ್ ನೆಕ್ ಇದೆ, ಫುಲ್ ನೆಕ್ ಟಾಪ್ಸು, ಕುರ್ತಾಸ್ ಥರನು. ಆಮೇಲೆ ಕ್ವಾಲಿಟಿ ಚೆನ್ನಾಗಿದೆ, ಕಾಟನು. ಬೇಸಿಗೆಗಾಲಕ್ಕೆ ಕಾಟನೇ ನಡೆಯುತ್ತಲ್ವ. ನನ್ನ ಸೈಜ್ ತಕ್ಕೊಂಡು XL. ಹಿಂದೆ ಕಟ್ಟಕ್ಕಿದು ಕೊಟ್ಟಿದ್ದಾರೆ. ಒಂಥರ ಫ್ರಾಕ್ ಟೈಪ್ ಇದೆ, ಫ್ರಾಕ್ ಟೈಪೇ. ನೀರಲ್ಲಿ ಹಾಕಿ ಒಂದ್ಸಲಿ ತೆಗಿಬೇಕು. ಇದು ಮೆಟರ್ನಿಟಿ ಟಾಪ್ಸ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಲ್ಲಿ ಜಿಪ್ ಬರುತ್ತೆ. ನೋಡಿ, ಇಲ್ಲಿ ಜಿಪ್ ಬರುತ್ತೆ. ಅದಕ್ಕೆ ಎಷ್ಟು ದೊಡ್ಡದಾಗಿ ಕೊಟ್ಟವ್ರೆ, ಇಲ್ಲಿವರೆಗೂ ಓಪನ್ ಆಗುತ್ತೆ, ಅಷ್ಟು ದೊಡ್ಡದು ಕೊಟ್ಟಿದ್ದಾರೆ. ನಂಗೆ ಇಷ್ಟ ಆಯಿತು ಈ ಕಲರ್, ನಂಗೆ ಚೆನ್ನಾಗಿ ಕಾಣಿಸುತ್ತಲ್ಲ. ಹಿಂಗಿದೆ ಹಾಕೊಂಡ್ಮೇಲೆ ಚೆನ್ನಾಗಿರುತ್ತೆ. ಹಾಕೋಬೇಕು. ಬಟ್ಟೆ ಕಾಟನು ಚೆನ್ನಾಗಿದೆ. ಅಂದರೆ ಏನು ಕಾಟನ್ ಅಂದರೆ ಅಷ್ಟು ಏನು ತಿಕ್ಕು ಫ್ಯಾಬ್ರಿಕ್ ಅಲ್ಲ, ತಿನ್ ಫ್ಯಾಬ್ರಿಕ್ಕೇ. ಈ ಬೇಸಿಗೆಗಾಲದಲ್ಲಿ ನಡೆಯುತ್ತೆ. ಬೇಸಿಗೆಗಾಲ ಮುಗಿದ ಮೇಲೆ ನಂದು ಡೆಲಿವರಿ ಇದೆ.
ಇದೊಂದು ಜೊತೆ, ಇದಕ್ಕೆ 300 ಚಿಲ್ಲರೆ ಏನೋ ಬಿತ್ತು ಒಂದೊಂದು ಟಾಪಿಂದ. ಎರಡು ಟಾಪ್ಗೂ ಒಂದೊಂದು ಟಾಪಿಂದ 300 300 ಎಷ್ಟೋ ಸಮಥಿಂಗ್ ಬಿದ್ದಿದೆ. ಎಷ್ಟಾಯಿತು ಗೊತ್ತಾ ಇದು? ಇದು ಜೈಪುರಿಂದ ಬಂದಿರೋದು, ನಾರ್ತ್ ಇಂಡಿಯನ್ ಕಡೆಯಿಂದ. ಏನಿದು ಬರ್ತೈತೆ ಅಂದರೆ ಕಚ್ಚಾ ಮ್ಯಾಂಗೋ ಕೊಟ್ಟಿದ್ದಾರೆ ಟಾಪ್ ಜೊತೆ. ಕಚ್ಚಾ ಮ್ಯಾಂಗೋ ಯಾರು ಕೊಡ್ತಾರೆ ಟಾಪ್ ಜೊತೆಗೆ? ರೂಢಿ ತಪ್ಪೋಗಿದೆ. ಅವಾಗ ನಾನು ಜಾಸ್ತಿ ತಿಂತೀನಿ ಕಚ್ಚಾ ಮ್ಯಾಂಗೋ. ಇದೊಂದು ಕಲರ್, ಇದು ಚೆನ್ನಾಗಿ ಕಾಣಿಸ್ತಿದೆ ನನಗೆ. ಇದಕ್ಕೆ ಒಂಥರ ಈ ಕಲರ್ ಲೆಗ್ಗಿನ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಆರೆಂಜ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ಲ ಗೊತ್ತಿಲ್ಲ, ಬಟ್ ಇದೊಂದು ಕಲರು. ಅಯ್ಯೋ ಒಂದೇ ಅಲ್ಲ, ಇಲ್ಲಿ ನೋಡಿ, 1 2 3 3 ಚಾಕ್ಲೇಟ್ ಕೊಟ್ಟಿದ್ದಾರೆ ಕಚ್ಚಾ ಮ್ಯಾಂಗೋ. ಕಚ್ಚಾ ಮ್ಯಾಂಗೋ ಏನು ಪ್ರಮೋಷನ್ ಮಾಡ್ತಾವ್ರ ಇಲ್ಲ ಸುಮ್ಮನೆ ಸ್ವೀಟು ತಿನ್ಲಿ ಅಂತ ಕೊಟ್ಟವ್ರ ಇಲ್ಲ ಗೊತ್ತಿಲ್ಲ, ಇಲ್ಲ ನಾನು ಪ್ರೆಗ್ನೆಂಟ್ ಆಗಿರೋದು ಖುಷಿಗೆ ಅವ್ರು ಸ್ವೀಟ್ ಕೊಟ್ಟಿದ್ದಾರ ಅಂತ. ನೋಡಿ, ಇದಕ್ಕೂ ಜಿಪ್ಪು ಇಲ್ಲಿಂದ ಇಲ್ಲಿವರೆಗೂ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಕೊಟ್ಟಿದ್ದಾರೆ ಜಿಪ್ಪು, ಇಷ್ಟು ದೊಡ್ಡದಾಗಿದೆ, ಆರಾಮಾಗಿ ಫೀಡ್ ಮಾಡ್ಬೋದು. ಇದು ಫ್ರಾಕ್ ಟೈಪು, ಕೆಳಗಡೆ ಹಿಂಗೆ ಫ್ರಾಕ್ ಟೈಪ್ ಬರುತ್ತೆ, ಇದು ಚೆನ್ನಾಗಿದೆ. ಸ್ಕೈ ಬ್ಲೂ ಕಲರ್ ಹಿಂಗಿದೆ, ಸ್ಕೈ ಬ್ಲೂ ಕಲರ್ ಹಾಕಿರೋದು. ಇದು ಒಂಥರ ಫ್ರಾಕ್ ಟೈಪು, ಇದು ಹಿಂಗಿದೆ, ಫುಲ್ ನೆಕ್ಕು, ಇಲ್ಲಿ ಸ್ವಲ್ಪ ಗ್ಯಾಪ್ ಇದೆ, full neck. Peach colour, orange with peach, ಇದು ಹಿಂಗಿದೆ, ಇದು ಚೆನ್ನಾಗಿ ಕಾಣಿಸ್ತೈತೆ. ಕ್ಯಾಮ್ರಾದಲ್ಲಿ ಏನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಲರ್ ನನಗೆ. ಸ್ನ್ಯಾಕ್ಸ್ ಟೈಮ್ ಆಯಿತು, 11 ಗಂಟೆ. ಅದಕ್ಕೆ ಯಾವಾಗೂ ಅಷ್ಟೇ ನಾನು ಈ ಥರ ಫ್ರೂಟ್ಸು ಇಲ್ಲಾಂದರೆ ಎಗ್ಗು ಇಲ್ಲಾಂದರೆ ಏನಾದರೂ ಒಂದು ತಿಂತಾಯಿರ್ತೀನಿ. ಹೆವಿ ಮೀಲ್ ಮಾಡೋಕ್ಕೋಗಲ್ಲ, ಜಸ್ಟ್ ಅನ್ನನೂ ಸ್ವಲ್ಪ ತಿಂತೀನಿ, ಯಾಕಂದರೆ ಹೊಟ್ಟೆ ಹಸಿವಾಗುತ್ತಲ್ಲ. ಅದಕ್ಕೆ ಇದನ್ನು ಇವಾಗ ಇದರಲ್ಲಿ ಆಫ್ ಆಫ್ ಮಾಡಿ ತಿಂತೀನಿ. ಇದು ಒಂದೊಂದರಲ್ಲಿ ಕಟ್ ಮಾಡಿ ಅರ್ಧ ಎತ್ಕೊಂಡಿದ್ದೀನಿ, ಇನ್ನು ಮಿಕ್ಕಿದ್ದು ಇದರಲ್ಲಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ಇದು ಏನಕ್ಕೆ ನಾನು ಬಾಕ್ಸಲ್ಲಿ ಹಾಕಿದ್ದೀನಿ ಅಂದರೆ ನಂಗೆ ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ನಾನು ಕ್ಲೋಸ್ ಮಾಡಿರ್ತೀನಿ, ಆಮೇಲೆ ತಿಂತೀನಿ. ಇದು ಬಂದು ಫ್ರಿಜ್ಜಿಗೆ ಹೋಗುತ್ತೆ.
ನಾನು ಬೆಳಗ್ಗೆ ಏನೂ ಕೆಲಸ ಮಾಡಿದ್ದಿಲ್ಲ, ಯಾಕೆಂದರೆ ನಾನು ಇವಾಗವರೆಗೂ ಮಲಗಿದ್ದೆ, ಸ್ವಲ್ಪ ಲೇಟಾಗಿದ್ದೆ. ಅದಕ್ಕೋಸ್ಕರನೇ ಸ್ನ್ಯಾಕ್ಸ್ ತಿಂದಮೇಲೆ ಎಲ್ಲ ಕೆಲಸನೂ ಮಾಡ್ಕೋತಾ ಇದ್ದೀನಿ ಒಂದೊಂದೇ. ಇನ್ನು ನಂದು ಬೆಡ್ ಕವರೆಲ್ಲ ಹಾಕಿ ಮುಗಿಸ್ದೆ. ಇನ್ನು ನಮ್ಮ ಹಸ್ಬೆಂಡ್ದು ಇತ್ತು, ಅವರು ದಿವಾನ ಮೇಲೆ ಮಲಗ್ತಾರೆ, ಅವ್ರದ್ದೆಲ್ಲ ಎತ್ತಿ ದಿವಾನದ್ದು ಬೆಡ್ ಕವರೆಲ್ಲ ನೀಟಾಗಿ ಉದುರಿಸಿ ಆಮೇಲೆ ಬೆಡ್ಶೀಟ್ನೆಲ್ಲ ಮಡಚಿ ನೀಟಾಗಿ ಇಕ್ತಾ ಇದ್ದೀನಿ. ಈ ಕವರಲ್ಲಿ ಏನಕ್ಕಿದ್ದೀನಿ ಅಲ್ವಾ, ಅದು ಬೆಡ್ಶೀಟು ಮೇಲೆ ಹಾಕಬೇಕು, ಕವರ್ ಮಾಡಿ ಇಕ್ಕಿದ್ದೆ. ಇನ್ನು ಬೆಡ್ ಕವರಲ್ಲಿ ಕ್ಲೀನ್ ಮಾಡಿದ್ಮೇಲೆ ನಾನು ಕಸ ಗುಡಿಸೋದು, ಅದಕ್ಕೇ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಎಲ್ಲ ಎತ್ಕೊಂಡು ನಿಧಾನಕ್ಕೆ, ನಾನು ನಿಧಾನನೇ ಮಾಡ್ತೀನಿ ಕಸ ಗುಡಿಸೋದು, ಏನೋ ಫಾಸ್ಟ್ ಫಾಸ್ಟಾಗಿ ಏನು ಮಾಡಲ್ಲ. ನಮ್ಮ ಅಮ್ಮವ್ರು ಬಂದಿದ್ರು, ಅವ್ರಿಗೆ ಅಡುಗೆ ಮಾಡೋದಿತ್ತು. ಹಾಗೆ ನನಗೂ ಹೊಟ್ಟೆ ಹಸಿವಾಯಿತು, ಅಡುಗೆ ಮಾಡ್ಕೊಳಕ್ಕಂತ ಸ್ವಲ್ಪ ಅಡುಗೆ ಮಧ್ಯದಲ್ಲಿ ಬಂದು ಬಂದು ಮಲಗ್ತಾ ಇದ್ದೆ. ಅವ್ರು TV ನೋಡ್ತಾಯಿದ್ರು, ಮೂವಿ ಹಳೆ ಮೂವಿ ಬಿಟ್ಟೋಗಿದ್ರು ಸ್ವಲ್ಪ, ಅದಕ್ಕೆ ಹಾಗೆ ಸಾರು ಮಾಡಿದ್ದೆ, ಬೇಳೆ ಸಾರು, ಆಮೇಲೆ ಸವರೆಕಾಯಿ ಪಲ್ಯ, ಅನ್ನ ಮಾಡಿದ್ದೀನಿ.
Meanwhile.
ಬೆಳಗ್ಗೆ ಹೊತ್ತು ಡೋರ್ ತೆಗೆದಿಕ್ಕಿದ್ರೆ ನಾನು ರಾತ್ರಿ ಹೊತ್ತು ಡೋರ್ ತೆಗೆದಿಕ್ತೀನಿ. ಇದೆಲ್ಲ ಪಾತ್ರೆ ಉಜ್ಜಿದೆ, ಇವಾಗ ಸಮಾಧಾನ ಥರ ಆಯಿತು. ಯಾಕೆಂದರೆ ತಣ್ಣಗೆ ಗಾಳಿ ಬರ್ತೈತೆ ಆಚೆ, ಒಂದು ಸ್ವಲ್ಪ ಮಳೆ ಬರೋ ಥರ ಇದೆ, ಮೋಡ ಕೂಡ ಸ್ವಲ್ಪ ಮಳೆ ಥರ, ಮಳೆ ಬರೋ ಥರ. ಆಮೇಲೆ ಮಳೆ ಬರೋಕ್ಕೆ ಮುಂಚೆ ಒಂಥರ ಸ್ಮೆಲ್ಲು ಗಾಳಿ ಬರುತ್ತೆ ಅಲ್ವಾ, ಆ ಥರ ಬರ್ತಿದೆ. ಏನೋ ಒಂಥರ ಶಾಂತವಾಗಿದೆ. ಈ ಸ್ಮೆಲ್ಲೇ ಒಂಥರ. ಮಳೆಗಾಲದಲ್ಲಿ ನನಗೆ ಈ ಥರ ಸ್ಮೆಲ್ ತುಂಬಾ ಇಷ್ಟ. ಮಣ್ಣು ಮೇಲೆ ನೀರು ಬೀಳುತ್ತಲ್ವ, ಮಳೆ ನೀರು, ಆ ಸ್ಮೆಲ್ ಇಷ್ಟ. ಆಮೇಲೆ ಮಳೆ ಬರೋಕ್ಕೆ ಮುಂಚೆ ಗಾಳಿ ಬರುತ್ತಲ್ವ, ಅದು ತುಂಬ ಇಷ್ಟ ನನಗೆ. ಅದ್ರದ್ದು ಸ್ಮೆಲ್ಲೇ ಒಂಥರ ಡಿಫ್ರೆಂಟಾಗಿರುತ್ತೆ ಬೇರೆ ಸ್ಮೆಲ್ಗಿಂತ. ಆ ಥರ ನನಗೆ ಮಳೆಯಲ್ಲಿ ಆಟಾಡೋಕ್ಕೆ ಇಷ್ಟ ಆಗಲ್ಲ, ಬಟ್ ಮಳೆ ಗಾಳಿ ಬರೋ ಟೈಮಲ್ಲಿ ಆಚೆ ಹೋಗಿ ಕುತ್ಕೋಬೇಕು ಅಂತ ತುಂಬ ಆಸೆ ನನಗೆ. ಕುತ್ಕೋತೀನಿ ಕೂಡ. ಈ ಟೈಮಲ್ಲಿ ಗಾಳಿ ಜಾಸ್ತಿ ಬೀಸ್ತೈತಲ್ಲ, ಕುತ್ಕೋಬೋದಾ ಕುತ್ಕೋಬಾರ್ದಾ ನನಗೂ ಗೊತ್ತಿಲ್ಲ. ನಂದು ಊಟ ರೆಡಿ ಆಯಿತು, ಮಾಡಿದ್ದೀನಿ, ಅಲ್ಲಿ ಇಕ್ಬೇಕು. ಎಲ್ಲ ಒಂದೊಂದೇ ತಗೊಂಬಂದು ಬಿಸಿ ಇದೆ ಸ್ವಲ್ಪ ಅದು. ಓ, <laughs> ತುಂಬ ಬಿಸಿ ಇದೆ. ಒಂದು ಸ್ಪೂನು, ಹಾಗೆ ನನಗೆ ತಟ್ಟೆ, ಆಮೇಲೆ ಬಾಕ್ಸ್ ಎರಡಿದೆ, ಎರಡು ಬಾಕ್ಸ್. ಇದಿಷ್ಟು ಎತ್ಕೊಂಡು ಬೆಳಗ್ಗೆ ಅಡ್ಡ ಕೂತಿದ್ದೆ, ಅದಕ್ಕೆ ಈ ಕಡೆ ತಗೊಂಡೆ. ಚಪಾತಿ ಮಾಡಿದ್ದೀನಿ ಇವಾಗ ಡಿನ್ನರ್ಗೆ, ಹಾಗೆ ಬೀಟ್ರೋಟ್ ಪಲ್ಯ. ನನಗೆ ಚಟ್ನಿ ಇಷ್ಟ ಆಗಲ್ಲ, ಅವ್ರಿಗೆ ಚಟ್ನಿ ಇಷ್ಟ ನಮ್ಮ ಹಸ್ಬೆಂಡ್ಗೆ, ಅದಕ್ಕೋಸ್ಕರ. ಹಾಗೆ ಇದು ಚಟ್ನಿ ಇವಾಗ ಮಾಡಿಟ್ಟಿದ್ದೀನಿ ಅವ್ರಿಗೆ. ಅವ್ರು ಬಂದರೆ ಅವ್ರು ಚಟ್ನಿ ತಿಂತಾರೆ, ರೆಡ್ ಚಟ್ನಿ. ನನಗೆ ಖಾರ ಆಗುತ್ತೆ ಅಂತ ನಾನು ತಿನ್ನಲ್ಲ ಇವಾಗ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಮಾಡಿದ್ದೆ ಸಾರಲ್ವ, ಅದು ಉಳ್ಕೊಂಡಿದ್ದೆ, ಅದನ್ನು ಇಟ್ಕೊಂಡಿದ್ದೀನಿ, ಅದು ಖಾಲಿ ಮಾಡ್ತೀನಿ ಇವಾಗ. ಇಷ್ಟೇ ನಂದು ಊಟ. ಇವಾಗ ತಿನ್ನಬೇಕು ನಾನು. ಇವತ್ತು ಊಟ ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಸ್ವಲ್ಪ ಪಾತ್ರೆ ಉಜ್ಜಿಬಿಟ್ಟಿದ್ದೆ ನಾನು ಆಲ್ರೆಡಿ. ಇವಾಗ ಅಡುಗೆ ಮಾಡಿದ್ದಕ್ಕೆ ಇನ್ನೂ ಪಾತ್ರೆ ಬಿತ್ತು, ಇನ್ನು ಇರೋ ಸ್ವಲ್ಪದಕ್ಕೆ ಹೆಂಗೆ ಬಿಡೋದು ಅಂದ್ಬಿಟ್ಟು ಅದಕ್ಕೆ ಉಜ್ಜಾಕ್ತೆ. ಉಜ್ಜಾಕ್ಬಿಟ್ಟು ಇವಾಗ ತಿಂತಾಯಿದ್ದೀನಿ, ಲೇಟ್ ಆಯಿತು. ಓಕೆ, ನನಗೆ ಹೊಟ್ಟೆ ಹಸ್ವಾಗ್ತಿದೆ. ಮತ್ತೆ ನೆಕ್ಸ್ಟ್ ವೀಡಿಯೋದಿಂದ ಸಿಗೋಣ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.